Praise lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನ ದೇವರ ವಾಕ್ಯ ನೋಡಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದಿಂದ ಮತ್ತು ಐವತ್ತೊಂಬತ್ತು ಅರವತ್ತೊಂದನೇ ವಚನವರೆಗೂ. ಯೋಸೇಫನು ಆ ದೇಹವನ್ನು ತೆಗೆದುಕೊಂಡು ಅದನ್ನು ಶುದ್ಧವಾದ ನಾರು ಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ ತನ್ನ ಹೊಸ ಸಮಾಧಿಯಲ್ಲಿ ಇಟ್ಟು ಸಮಾಧಿ ಬಾಗಿಲಿಗೆ ದೊಡ್ಡ ಕಲ್ಲನ್ನು ಉರುಳಿಸಿ ಹೋದನು. ಮಗ್ಗಲದ ಮರಿಯಳು, ಆ ಬೇರೆ ಮರಿಯಳು ಅಲ್ಲಿ ಸಮಾಧಿಗೆ ಎದುರಾಗಿ ಕೂತಿದ್ದರು. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನೋಡುವಾಗ ಅಂದರೆ ಆತನೇನು ಮಾಡ್ತಾನೆ, ಯೋಸೇಫನಂದರೆ ಒಬ್ಬನು ಧನವಂತನು, ಅಂದರೆ ಯೇಸು ಸ್ವಾಮಿ ಶಿಷ್ಯನಾಗಿದ್ದ ಇವನು ಕೂಡ. ಆತನೇನು ಮಾಡ್ತಾನೆ, ಪಿಲಾತನ ಬಳಿಗೆ ಹೋಗಿ ಏನು ಮಾಡ್ತಾನೆ, ಯೇಸುವಿನ ದೇಹವನ್ನು ನಮಗೆ ನೀವು ಕೊಡಬೇಕೆಂದು ಬೇಡಿಕೊಂಡು ಅಂದರೆ ಕೇಳ್ಕೊಳ್ತಾನೆ. ಪಿಲಾತನ ಬಳಿಗೆ ಹೋಗಿ ಪಿಲಾತನ ಏನು ಮಾಡ್ತಾನೆ, ಅದನ್ನು ಇವರಿಗೆ ಕೊಡಿಸ್ತಾನೆ. ಕೊಡಿಸುವಾಗ ಆತ ಏನು ಮಾಡ್ತಾನೆ, ಶುದ್ಧವಾದ ನಾರು ಮಡಿ ಬಟ್ಟೆಗಳಿಂದ ಸುತ್ತಿ ಅದೇನು ಮಾಡ್ತಾನೆ ಅಂದರೆ ಒಯ್ದು ಸಮಾಧಿಯೊಳಗೆ ಇಡ್ತಾರೆ. ಸಮಾಧಿ ಗವಿಯೊಳಗೆ ಒಯ್ದು ಇಡ್ತಾರೆ. ಇಡುವಾಗ ಅಲ್ಲಿ ಏನು ಮಾಡ್ತಾರೆ ಅಂದರೆ ಈ ಇಬ್ಬರು ಮರಿ ಮತ್ತು ಮರಿಯಳು ಮತ್ತು ಆ ಬೇರೆ ಮರಿಯಳು ಏನು ಮಾಡ್ತಾರೆ, ಸಮಾಧಿ ಎದುರಾಗಿ ಕೂತಿರ್ತಾರೆ ಅಂತ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಒಳ್ಳೆಯದನ್ನೇ ಮಾಡುತ್ತಾರೆ. ಅದಕ್ಕಾಗಿ ನಿಮ್ಮನ್ನು ಕೂಡ ದೇವರು ಆಶೀರ್ವದಿಸಲಿ. ನಾವು ಈ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳು ಉಂಟು ಮಾಡಿದಂಥ ಸರ್ವಶಕ್ತನಾದ ದೇವರಪ್ಪ, ನಿಮಗೆ ಸ್ತೋತ್ರ ಕರ್ತನೆಪ್ಪ. ಈ ದಿನ ನಮ್ಮೊಂದಿಗೆ ಮಾತನಾಡಿದರೆ ವಾಕ್ಯದ ಮೂಲಕವಾಗಿ ದೇವರೇ, ಈ ವಾಕ್ಯ ಅಪ್ಪ, ಈ ವಾಕ್ಯ ಕೇಳುತ್ತಿರುವಂಥ ಪ್ರತಿಯೊಬ್ಬರಿಗೆ ಆಶೀರ್ವದಿಸಿರಿ ಕರ್ತನೆಪ್ಪ. ದೇವರೇ, ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬರನ್ನು ಬಲಪಡಿಸಿರಿಯಪ್ಪ. ಯಾರಿಗೆ ಆರೋಗ್ಯ ಇಲ್ಲ ದೇವರೇ, ಆರೋಗ್ಯವನ್ನು ದಯಪಾಲಿಸಿರಿ. ದಯಪಾಲಿಸಿ ಅವರೆಲ್ಲರನ್ನು ಆಶೀರ್ವದಿಸಿರಿ ಎಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಪಡೆದು ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್.